Hi, namaste. I'm Mister Nagaraj Kudupali, an advocate, agriculture and an artist. I'd like to talk about the rape and murder of one five years maybe uh, baby, one approximately five years baby belongs to the Hubli. ಹುಬ್ಳಿಯಲ್ಲಿ ಐದು ವರ್ಷದ ಮಗುವಿನ ಮೇಲೆ ಬ್ರೂಟಲ್ಲಾಗಿ ಅತ್ಯಾಚಾರ ನಡೆದು ಕೊಲೆ ನಡೆದಿದೆ. ಕೊಲೆಯಾದ ವ್ಯಕ್ತಿ ಒಬ್ಬ ನಿತೀಶ್ ಕುಮಾರ್ ಅಂತ ಐಡೆಂಟಿಫೈ ಆಗಿದೆ. ಅದ್ರ ಹಿಂದೆ ಯಾರ್ಯಾರಿದ್ರು ಏನು ಎಂತು ಅದು ಎನ್ಕೌಂಟ್ರ್ ಆಗಿದೆ. ಎನ್ಕೌಂಟ್ರ್ ಆಗಿದ್ದರೆ encounter the police work is acceptable, they did well ಮಾಡಿದ್ದಾರೆ. ಯಾರು ಅನ್ನಪೂರ್ಣ ಪಿ ಎಸ್ ಅನ್ನೋರು ಎನ್ಕೌಂಟ್ರ್ ಮಾಡಿದ್ದಾರೆ. ಎನ್ಕೌಂಟ್ರ್ ಮಾಡೋದರ ಹಿಂದೆ ಪೊಲೀಸರು ಹೇಳುವಂಥ ಒಂದು ಹೇಳಿಕೆಗಳು, ಜೀಪ್ ಮೇಲೆ ಕಲ್ಲು ತೂರಿದರು, ಜೀಪ್ ಮೇಲೆ ಕಲ್ಲು ತೂರಿದ, ಕಲ್ಲು ಒಬ್ಬನೇ ಅದನ ಆರೋಪಿ, ಒಬ್ಬನೇ ಹೊಡೆದಾನೆ, ಹಲ್ಲೆ ಮಾಡಿದ, ಓಡೋದ, ಓಡ್ ಹೋಗೋ ಪ್ರಯತ್ನ ಮಾಡಿದಾಗ he fired in the air. ಮೊದಲು ಏರ್ನಾಗ ಫೈರ್ ಮಾಡಿದರು, ಅದಕ್ಕೂ ಸಹಿತ he try to ran away, ಓಡೋಗ್ಲಿಕ್ಕೆ ಪ್ರಯತ್ನ ಮಾಡ. ನಮಸ್ತೆ ಸರ್, ಊಟ ಆಯ್ತಾ? ಇನ್ನೂ ಆಗಿಲ್ಲ ಸರ್. ಹಾ ಶ್ರೀನಿವಾಸ್ ಶ್ರೀ, ಹಾಯ್ ಸರ್. ನಾನು ಸ್ವಲ್ಪ ಸಬ್ಜೆಕ್ಟಲ್ಲಿ ಲಕ್ಷ್ಯ ಕೊಡ್ತೀನಿ, ದಯವಿಟ್ಟು ಕ್ಷಮಿಸಿ, ಆಮೇಲೆ ಎಲ್ಲರ ಹೆಸರು ಹೇಳ್ತೀನಿ. ಈಗ ಐದು ವರ್ಷದ ಹುಡುಗಿನ.